ಎಸ್, ಎಂ ಡಿ ಫಾರೂಕ್ ಅವರು, ನಿನ್ನೆಯ ಘಟನೆ ಬಗ್ಗೆ ಏನು ಹೇಳ್ತೀರಿ?
ಸರ್, ನಿನ್ನೆ ಘಟನೆಕ್ಕಿಂತ ಮೊದಲು ಇಲ್ಲಿ ನಡೀತಾ ಇರೋ ಚರ್ಚೆ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ದೇಶ ವಿರೋಧಿ ಘೋಷಣೆ. ಹ್ಮ್ ಹೇಳಿ.
ಇವಾಗ ನಮ್ಮ ಸಹೋದರರು ಇಬ್ಬರು ಅಷ್ಟೇ ಹೇಳಿದ್ರು, ಇಲ್ಲಿ ಟಾರ್ಗೆಟ್ ಏನು ಬರ್ತಾ ಇದೆ ಅಂದರೆ ಬರೀ ಮುಸಲ್ಮಾನರು ಅಂತ ಬರ್ತಾ ಇದೆ.
ನಾವು ನೋಡಿ, ಇಲ್ಲ ಇಲ್ಲ ಒಂದ್ ನಿಮಿಷ ಫಾರೂಕ್
ಒಂದು ನಿಮಿಷ ಸರ್, ನೀವು
ಒಂದ್ ನಿಮಿಷ ಒಂದ್ ನಿಮಿಷ
ಅವರೇ, ನಾವು
ಮಾತಾಡುವಾಗ ಒಂದು ನಿಮಿಷ
ಕೂಗಿರುವಂತ
ಘೋಷಣೆ ಕೂಗಿರೋದು
ಒಂದು ನಿಮಿಷ ತಾವು
ಮುಸ್ಲಿಮು
ನಮ್ಮ ನೋಡ್ರಿ, ದೇಶ ಪ್ರೇಮಿ ಮುಸ್ಲಿಮರು ಇದ್ದಾರೆ, ದೇಶ ಪ್ರೇಮಿ ಮುಸ್ಲಿಂ ಇದ್ದಾರೆ, ನಾವು ಅವ್ರ ಬಗ್ಗೆ
ಮಾತಾಡಿದಾಗ ನಾನು ಮಾತಾಡಿಲ್ಲ. ಒಂದು ನಿಮಿಷ, ತಾವು
ಒಂದ್ ನಿಮಿಷ ಇರಿ ಇರಿ ಇರಿ
ಮಾತಾಡ್ತಾ ಇಲ್ಲ.
ಮಾತಾಡಿದಾಗ ಒಂದ್
ಇರಿ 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 ಒಂದ್ ನಿಮಿಷ
ದೇಶದ್ರೋಹಿ
ನಿಮಿಷ ಒಂದ್ ನಿಮಿಷ ಫಸ್ಟ್
ಒಂದ್ ನಿಮಿಷ ರೀ, ಅವ್ರು ಹೇಳಿ ಅವ್ರು ಹೇಳಿ ರೀ,
ಪಾಕಿಸ್ತಾನ ಪರ.
ಆಫ್ ಆಲ್ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನ ಅರ್ಥ ಮಾಡ್ಕೊಳ್ಳಿ.
ಹೇಳಿ ಹೇಳಿ ಹಾಂ
ಇಲ್ಲ ನೀವು ಮಾತಾಡುವಾಗ ನಾನು ಮಧ್ಯದಲ್ಲಿ ಏನಾದರೂ ಒಂದು ಮಾತಾಡ್ದ್ನಾ?
ಹೇಳಿ ಫಾರೂಕ್ ಅವ್ರು ಹೇಳಿ.
ಆಯ್ತು, ಹೇಳಿ ಹೇಳಿ
ತಾವು ಹೇಳ್ತೀರಾ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಬ್ರದರ್ಸು ಅಂತ ಹೇಳ್ಬಿಟ್ಟು. ದೇಶದ್ರೋಹಿಗಳಿಗೆ ನನಗೆ ಬ್ರದರ್ಸ್ ಅಂತ ಹೇಳಿಲ್ಲ ಅವರು, ಮುಸಲ್ಮಾನರು ನಮ್ಮ ಬ್ರದರ್ಸು ಅಂತ ಹೇಳಿರೋದು.
ಹ್ಮ್ ಹ್ಮ್
ಫಸ್ಟ್ ಅದೊಂದು ಇಟ್ಕೊಳ್ಳಿ, ಅರ್ಥ ಆಯ್ತಾ? ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆನೂ ನೀವು ತಪ್ಪಾಗಿ ಮಾತಾಡಿದ್ರೆ, ನೀವು ಆಪೋಸಿಷನ್ ಪಾರ್ಟಿಯಲ್ಲಿ ಇದ್ದೀರಾ ಮಾತಾಡ್ಕೊಳ್ಳಿ, ನನಗೇನು ಅಬ್ ಅಭ್ಯಂತರ ಇಲ್ಲ. ಆಪೋಸಿಷನ್ ಪಾರ್ಟಿಯವರು ಯಾವಾಗಲೂ ಮಾತಾಡ್ತಾರೆ. ನಾನು ಹೇಳೋದು ನಿಮಗೆ, ಮುಸಲ್ಮಾನರು ಎಲ್ಲರೂ ಟೆರರಿಸಾ?
ಹ್ಮ್
ನಾವ್ ಹೇಳೇ ಇಲ್ವಲ್ರಿ. ಇವತ್ ದೇಶ ಪ್ರೇಮಿ ಮುಸ್ಲಿಮರು ಇದಾರ್ರಿ.
ನೀವು ಹೇಳ್ತಾ ಇರೋ ಪ್ರಕಾರ ನೋಡಿದ್ರೆ, ತಾವಿಬ್ರು
ಸರ್, ನೀವು ಅದನ್ನ ಯಾಕೆ ಅರ್ಥ ಮಾಡ್ಕೊತೀರಿ?
ಇವತ್ತು ಇವ್ರನ್ನ
ಮಾತಾಡ್ತಾ ಇರೋ ಪ್ರಕಾರ
ನೀವ್
ಏನಂತೀರಾ ನೀವು?
ನೋಡಿದ್ರೆ,
ಯಾಕೆ ಅರ್ಥ
ನೀವ್
ಒಂದ್ ನಿಮಿಷ
ಮಾಡ್ಕೊತೀರಿ?
ಏನಂತೀರಾ ಹೇಳಿ ಇವ್ರನ್ನ, ಇವ್ರನ್ನ
ಹೇಳ್ತೀನಿ, ಘೋಷಣೆ ನಡೆದಿರೋದು
ನೋಡಿ, ಘೋಷಣೆ
ಏನಂತೀರಾ ಹೇಳಿ ಸರ್ ನೀವು?
ವಿಧಾನಸೌಧ ಅಲ್ಲಿ.
ಕೂಗಿದವನು ಟೆರರಿಸ್ಟೇ, ಅವರ ಸಮರ್ಥನೆ ಮಾಡ್ಕೊಂಡಿರೋರು ಟೆರರಿಸ್ಟೇ.
ಒಂದ್ ನಿಮಿಷ, ತಮಗೆ ಪ್ರಶ್ನೆ ಬಂದಿದ್ದು, ಒಂದ್ ನಿಮಿಷ, ತಮಗ್ ಪ್ರಶ್ನೆ ಬಂದಿದ್ದು ಘೋಷಣೆ ಮಾಡಿರೋದು ಸರಿನಾ ತಪ್ಪ, ಅದು ಯಾರು ಅಂತ ಕಂಡುಹಿಡಿಬೇಕು, ಅದ್ರ ಬಗ್ಗೆ ನಾವು ಮಾತಾಡಬೇಕು. ಚರ್ಚೆ ಅದನ್ನ ಕುತ್ಕೊಂಡಿರೋದು. ನೀವು ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ, ಅಲ್ಲಿ ಎಲ್ಲೋ ಇಲ್ಲಿ ಎಲ್ಲೋ ಅಂತ ಹೇಳಿದ್ರೆ ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಮಾಡಿರೋರು ಇವತ್ತು ಸೆಂಟ್ರಲ್ ಜೈಲಲ್ಲಿ ಕೊಳಿತಾ ಇದ್ದಾರೆ.
ಕೊಳಿಬೇಕು
ಹೌದು, ಇಂಥ
ಯಾರು ಅವ್ರ
ರೀ, ಕೊಳಿಬೇಕು.
ವ್ಯಕ್ತಿಗಳೇ ತಾನೆ ಈ ದೇಶದಲ್ಲಿ ನೋಡಿ ಫಾರೂಕ್ ಅವ್ರೆ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಮನೇಲಿ ಹೋಗಿ ಕುತ್ಕೊಂಡಿಲ್ಲ. ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನೋಡಿ, ಒಂದ್ ನಿಮಿಷ
ದೇಶದ ಸಂವಿಧಾನ ಕೆಳಗ್ ಬದುಕ್ಬೇಕಾಗಿರೋರು
ಇರಿ ಗೋವಿಂದರಾಜ್ ಅವ್ರು ಇರಿ ಒಂದ್ ನಿಮಿಷ, ಅವ್ರು ಮುಗಿಸ್ಕೊಳ್ಳಿ, ಅವ್ರು ಮಾತಾಡ್ಲಿ.
ಗೋವಿಂದರಾಜ್ ಅವರೇ, ಇಲ್ಲ ನೀವು ಮಾತಾಡಂಗಿದ್ರೆ ನೀವು
ಸಂವಿಧಾನವನ್ನ ಕೈ ಇಟ್ಕೊಂಡಿರೋ
ಒಂದ್ ನಿಮಿಷ ಇರಿ ಗೋವಿಂದರಾಜ್ ಅವ್ರು ಇರಿ ಇರಿ ಮಾತಾಡ್ಲಿ.
ಮಾತಾಡಿ. ಒಂದ್ ನಿಮಿಷ ನಾನು ಹೇಳೋದು, ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ. ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿಯಲ್ಲಿ ಏನ್ ಅನಾಹುತ ನಡೀತು, ಅದು ಯಾರು ತಪ್ಪು ಮಾಡಿದ್ದಾರೆ, ಅವ್ರು ಯಾರಾದ್ರೂ ಮನೇಲಿದ್ದಾರಾ?
ಹ್ಮ್
ಸೆಂಟ್ರಲ್ ಜೈಲಲ್ಲಿ ಬಿದ್ದಿದ್ದಾರೆ, ಕರೆಕ್ಟಾ? ಅದೇ ರೀತಿ ಇವತ್ತು ವಿಧಾನಸೌಧದಲ್ಲಿ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಮಾಡಿದ್ದಾರೆ ಅವ್ರಿಗೂ ಸೆಂಟ್ರಲ್ ಜೈಲ್ಗೆ ಕಳಿಸ್ಬೇಕು. ಯಾವುದೇ ಸರ್ಕಾರ ಇರಲಿ, ಅದು ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಯಾರೇ ಇರಲಿ, ಯಾರು ಹೇಳಿದ್ರು ಅದು ದೋ ದೇಶದ್ರೋಹಿ ಕೆಲಸನೇ ಮಾಡಿರೋದು.
ಹ್ಮ್
ಅದು ಯಾರು ಮಾಡಿದ್ದಾರೆ ಫಸ್ಟ್ ಕಂಡುಹಿಡಿಬೇಕು.
ಹ್ಮ್
ಅದಕ್ಕೆ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿರೋ ಸರ್ಕಾರ.
ಹ್ಮ್
ಅದಕ್ಕೆ ನೂರಕ್ಕೆ ನೂರು ಸತ್ಯ.
ಹ್ಮ್
ನೀವು ಸರ್ಕಾರದ ಬಗ್ಗೆ ಮಾತಾಡಿ, ಅಥವಾ ಇವಾಗ ನಡೀತಾ ಇರೋ ಇವಾಗ ಏನು ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಿ ನೀವು, ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ.
ಹ್ಮ್ ಹ್ಮ್
ಒಂದ್ ನಿಮಿಷ ನೀವು ಮಾತಾಡಿದ್ರೆ ಒಂದ್ ನಿಮಿಷ
ಅಲ್ಲ, ನೀವು ಆ ಘೋಷಣೆ ಕೂಗಿರೋದ್ ಬಗ್ಗೆ ನೀವು ಮಾತಾಡಿ ಸರ್.
ಒಂದ್ ನಿಮಿಷ ಒಂದ್
ಕೇಳಿ,
ಹಾ,
ನಿಮಿಷ ರೀ ಒಂದ್ ನಿಮಿಷ ರೀ ಹೇಳಿ.
ನಾಸೀರ್ ಅಹಮದ್ ಅವರು ಏನು ದೇಶದ್ರೋಹಿ ಅಂತ ನೀವಿಬ್ರು ಹೇಳ್ತಾ ಇದ್ದೀರಾ,
ಹ್ಮ್
ಹೌದು,
ಅದಕ್ಕೆ ಏನಾದ್ರೂ ಒಂದು ಪ್ರೂಫ್ ಕೊಡಿ ನೀವು.
ಅದಕ್ಕಿಂತ ಇನ್ನೇನ್ ಬೇಕ್ರಿ?
ಪ್ರೂಫ್ ನೀನೇನಾಯ್ತು? ಅವರೇ ಕೊಟ್ರಲ್ಲ ಪ್ರೂಫ್.
ಏನಂತ ಕೊಟ್ರು?
ಒಂದು ಶಕ್ತಿ ಸೌಧದ ಒಳಗಡೆ ಇರ್ತಕ್ಕಂಥವ್ರು.
ಮಾಧ್ಯಮದವ್ರು ಕೇಳಿದಾಗ, ಮಾಧ್ಯಮದಲ್ಲಿ ಕೇಳಿದಾಗ, ಅಲ್ಲ ನಾನಲ್ಲ ರೀ, ಅಲ್ಲಿ ಮಾಧ್ಯಮದಲ್ಲಿ ಕೇಳಿದಾಗ
ಆಯ್ತು, ನೀವು ಮಾಧ್ಯಮದವರ? ಮಾಧ್ಯಮ ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ.
ಹ್ಮ್ ಹ್ಮ್
ಪ್ರಶ್ನೆ ಮಾಡಿದಾಗ ಉತ್ತರ ಸರಿಯಾಗಿ ಕೊಟ್ಟಿದ್ರೆ, ಸರಿಯಾಗಿ ಕೊಟ್ಟಿದ್ರೆ ಅವ್ರು
ಒಂದ್ ನಿಮಿಷ, ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ.
ಓಕೆ ಓಕೆ
ನಾನು ಕೂಡ ದೇಶದ
ನಾಸೀರ್ ಅಹಮದ್ ಅವ್ರಿಗೆ ಒಂದ್
ಒಂದ್ ನಿಮಿಷ ರೀ ಒಂದ್ ನಿಮಿಷ ರೀ
ಪ್ರಜೆ ರೀ,
ನಿಮಿಷ ಹೇಳ್ತೀನಿ
ಒಂದ್ ನಿಮಿಷ
ದೇಶದ
ಕೇಳಿ
ರೀ ಒಂದ್ ನಿಮಿಷ ರೀ
ಪ್ರಜೆ. ಧಿಕ್ಕಾರ ಕೂಗಿದಾಗ
ರೇ, ಒಂದ್ ನಿಮಿಷ ಇರಿ.
ಅಮರ್ನಾಥ್ ಅವ್ರೆ ಅಮರ್ನಾಥ್ ಅವ್ರೆ
ಅವ್ರ ಪರವಾಗಿ
ನಾನ್ ಕೇಳ್ತಾ ಇರೋದು
ಇರಿ, ಒಂದ್ ನಿಮಿಷ.
ದೇಶ ದ್ರೋಹಿನೇ ಅಂತ ಹೇಳ್ತೀನಿ ನಾನು.
ಒಂದ್ ನಿಮಿಷ, ನಾನ್ ಹೇಳೋದು ನೀವು ಅವ್ರಿಗೆ ಯಾವ್ದಾದ್ರು ಚಟುವಟಿಕೆನ ನೋಡಿದ್ದೀರಾ?
ಅಮರ್ನಾಥ್ ಅವ್ರ ಒಂದ್ ನಿಮಿಷ.
ನಿನ್ನೆ ನೋಡಿದ್ವಲ್ಲ ಅವ್ರ ಚಟುವಟಿಕೆ,
ನಾಸೀರ್ ಅಹಮದ್ ಅವ್ರ ಬಗ್ಗೆ ನಾನು
ಸರ್, ಹೇಗ್ ಬಂದ್ರು ಸರ್
ನಮ್ಗೆ
ಹೇಳೋದು
ಹಾಗಾದ್ರೆ?
ಅವಶ್ಯಕತೆ ಇಲ್ಲ ಸರ್
ಒಂದ್
ಒಂದ್ ನಿಮಿಷ
ಅವ್ರ
ನಿಮಿಷ ಹೇಳ್ತೀರಾ?
ನಿಮ್ ಪ್ರಕಾರ ಹೇಗ್ ಬಂದ್ರು
ಚಟುವಟಿಕೆಗಳು.
ಇರಿ ಇರಿ
ಅವರಲ್ಲಿ?
ಅವ್ರ
ಆರ್ ಅಶೋಕ್ ಅವ್ರು
ಇರಿ ಅಮರ್ನಾಥ್
ಜೊತೆಯಲ್ಲಿರೋರು,
ನೀವು
ಕೇಳ್ತಾರೆ ನೀವು ಟಿಕೆಟ್ ಹೇಗ್ ಕೊಟ್ರಿ
ಅಮರ್ನಾಥ್ ಅವ್ರು ಇರಿ ಒಂದ್ ನಿಮಿಷ.
ದೇಶ ವಿರೋಧಿ ಘೋಷಣೆ
ಅಂತ.
ಈಗ ಈಗ
ಕೂಗೋರು ನಾಸೀರ್
ಒಂದ್ ನಿಮಿಷ,
ಗೋವಿಂದರಾಜ್ ಅವ್ರು ಇರಿ, ಈಗ ಒಂದ್ ನಿಮಿಷ ಗೋ ಗೋವಿಂದರಾಜ್ ಅವ್ರು ಇರಿ,
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್. ಇವತ್ತು ದೇಶ ವಿರೋಧಿ ಘೋಷಣೆ ಕೂಗೋರ್ನ ಅಲ್ಲಿ ಹೇಗ್ ಕರ್ಕೊಂಡ್ ಬಂದ್ರು, ಯಾಕ್ ಬಂದ್ರು
ಗೋವಿಂದರಾಜ್ ಅವ್ರಿ.
ಅವರೇ ಕರ್ಕೊಂಡ್ ಬಂದ್ರು ಅಂತ ನೀವ್ ಹೆಂಗ್ ಹೇಳ್ತೀರಾ?
ಹೇಳಿ ನೀವು.
ಅವ್ರ ಜೊತೆ ಇರೋರು ಮತ್ತೆ ಅವರೇ ಕರ್ಕೊಂಡ್ ಬಂದಿದ್ದು.
ಹೌದು, ಅವ್ರ ಜೊತೆ ಬಂದ್ಮೇಲೆ ಇನ್ಯಾರು ಬರಕ್ ಸಾಧ್ಯ ಇರುತ್ತೆ?
ಆಯ್ತು, ನಿಮ್ಮವರೇ ಬಂದಿರ್ಬೋದು ದಿನೇಶ್ ಗುಂಡೂರಾವ್ ಹೇಳ್ದಂಗೆ.
ನೀವ್ ಒಪ್ಕೊಂತೀರ ಹಾಗಾದ್ರೆ?
ಅದನ್ನೇ ತನಿಖೆ ಮಾಡ್ಲಿ,
ಆ ನಾವು
ನೀವ್ ಒಪ್ಕೊಂತೀರಾ?
ಅದನ್ನೇ ತನಿಖೆ ಮಾಡ್ಲಿ,
ಒಪ್ಕೊಂತೀವಿ, ಕಂಡಿಡೀಲಿ ಫಸ್ಟ್.
ನೋಡ್ರಿ, ನಿಮ್ಮಂತ
ಅದನ್ನೇ ಅವ್ರು
ಅವ್ರ
ಮನಸ್ಥಿತಿನೇ
ಹೇಳ್ಬೇಕಾಗಿತ್ತು ನಿನ್ನೆ
ಜೊತೆ
ಈಗ ಈಗ ಒಂದ್
ಅಲ್ಲಿರ್ತಕ್ಕಂಥದ್ದು,
ಬಂದಿದ್ದೆ, ಅವ್ರು
ನಿಮಿಷ ಇರಿ,
ಸರ್.
ನಿಮ್ಮಂತ
ಒಂದ್ ನಿಮಿಷ ಇರಿ.
ಕರ್ಕೊಂಡು ಒಳಗ್
ಮನಸ್ಥಿತಿನೇ
ಅವರು
ಬಂದಿದ್ರೆ ಅವ್ರ
ಇರ್ತಕ್ಕಂಥದ್ದು.
ಗೋವಿಂದರಾಜ್ ಅವರೇ ಗೋವಿಂದರಾಜ್
ಮೇಲೆ ಆಕ್ಷನ್ ತಗೊಳ್ಳಿ,
ನಾಸೀರ್ ಹುಸೇನ್ ಅವ್ರು ಹೇಳ್ಬೇಕಾಗಿತ್ತು ನಿನ್ನೆ,
ಅವರೇ ಅಮರ್ನಾಥ್ ಅವರೇ ಒಂದ್ ನಿಮಿಷ
ಅವ್ರ
ಯಾರು
ಇರಿ, ಪ್ರಶ್ನೆ
ಮೇಲೆ ಆಕ್ಷನ್ ತಗೊಳ್ಳಿ.
ಮಾಡಿದಾರೋ ಅವ್ರನ್ನ ಒದ್ದೊಳ ಹಾಕಿ ಅಂತ.
ಅದಲ್ಲ, ಕೇಳಿ ಇಲ್ಲಿ,
ನಾಸೀರ್ ಹುಸೇನ್ ಯಾಕೆ ಹೇಳಿಲ್ಲ ನಿನ್ನೆ?
ನೋಡಿ ಸ್ವಾಮಿ, ನಾನ್ ನಿಮ್ಗೆ
ಪ್ರಶ್ನೆ ಅದಲ್ಲ,
ಯಾಕೆ ಹೇಳಿಲ್ಲ?
ಕೇಳ್ತಾ ಇರೋದು ಒಂದೇ ಒಂದು ಪ್ರಶ್ನೆ, ಪ್ರಶ್ನೆಗೆ ಉತ್ತರ ನಿಮ್ಗಷ್ಟೇ ಸರ್.
ಒಂದ್ ನಿಮಿಷ ಇರಿ. ಫಾರೂಕ್ ಅವರೇ ಫಾರೂಕ್ ಅವರೇ ಹಾ ಹೇಳ್ಬಿಡಿ ಫಾರೂಕ್ ಅವರೇ, ಬೇರೆ ಪ್ರಶ್ನೆ ಇದೆ ಈಗ.
ಒಂದೇ ಒಂದು ನಿಮಿಷ, ನಾನ್ ಕೇಳ್ತಾ ಇರೋದು ಪ್ರಶ್ನೆ ಒಂದೇ. ನಾಸೀರ್ ಅಹಮದ್ ಅವ್ರು ಕರ್ಕೊಂಡ್ ಬಂದಿದಾರ ಅಂತ ಹೇಳ್ಬಿಟ್ಟು ನಾಳೆ ದಿವಸ ಗೊತ್ತಾದ್ರೆ ನಾಸೀರ್ ಅಹಮದ್ಗೂ ನೀವು ಹಾಕಿ ಒಳಗೆ, ಯಾರು ಬೇಡ ಅಂದ್ರು?
ಹಾ ಆಯ್ತು, ಈಗ ಒಂದ್ ನಿಮಿಷ ಕೇಳಿ ಫಾರೂಕ್ ಅವರೇ.
ಅವ್ರು ಅದನ್ನೆಲ್ಲ ಕೇಳ್ತಾ ಇದೀವಲ್ಲ ಅವ್ರಿಗೆ. ಅವ್ರಿಗೆ ಹರಕೆ ಉತ್ತರ ಕೊಡಬೇಡಿ, ಹರಕೆ ಉತ್ತರ
ರೇ ಸ್ವಾಮಿ, ನೀವ್ ಹೇಳ್ತಾ ಇರೋ ಪ್ರಕಾರ ಹೇಗಿದೆ ಅಂದ್ರೆ ನೀವಿಬ್ರು, ಒಂದ್ ನಿಮಿಷ
ಇಲ್ಲ ರೀ,
ಕೊಡಬೇಡಿ,
ಹೇಳ್ತೀನಿ,
ಇಷ್ಟೆಲ್ಲ
ಹಾರಕೆ ಉತ್ತರ
ಶ್ರೀರಾಮ್ ಸೇನೆ
ನಡೆದ್ರು
ಕೊಡಬೇಡಿ.
ಅವರು ಮತ್ತೆ ಬಿಜೆಪಿ ಅವ್ರು ಹೇಳ್ತಾ ಇರೋದೇನಂದ್ರೆ ಪ್ರತಿ ಒಂದು ಮುಸಲ್ಮಾನರು
ಅಂತ ವಿಚಾರನ ಅಂತ ವ್ಯಕ್ತಿನ ಖಂಡನೆ ಮಾಡ್ತೀನಿ ಅಂತ ಹೇಳೋ ಮನಸ್ಥಿತಿನ
ನೋ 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 ನೋ
ಟೆರರಿಸ್ಟ್ಗಳ ತರ ನೀವು ನೋಡ್ತೀರಾ,
ನಿಮ್ಮಲ್ಲಿ ಇಲ್ವಲ್ಲ, ಅದು ಸಮಸ್ಯೆ ನಮ್ಗೆ.
ಒಂದ್ ನಿಮಿಷ ಇರಿ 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 ಒಂದ್
ಅಂದ್ರೆ
ಯಾವುದೇ ಕಾರಣಕ್ಕೆ
ನಿಮಿಷ.
ಮುಸಲ್ಮಾನರಿಗೆ ಯಾವುದೇ ಹಕ್ಕಿಲ್ಲ.
ಹೇಳಿಲ್ಲ.
ಆಯ್ತು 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 ಇರಿ, ಹಾಗಲ್ಲ ಹಾಗಲ್ಲ, ಇರಿ ಇರಿ.
ಕೊಟ್ಟಿರೋರು ಹೇಳಿಕೆ ಕೊಟ್ಟಿರೋರು ಅದ್ರ ಸಮರ್ಥನೆ ಮಾಡಿಕೊಂಡವ್ರು ಎಲ್ಲರೂ ದೇಶದ್ರೋಹಿಗಳೇ, ಅದು ಯಾರ್ಯಾರಾಗಿರ್ಲಿ.
ಅಮರ್ನಾಥ್ ಅವರೇ ಅಮರ್ನಾಥ್ ಅವರೇ ಅಮರ್ನಾಥ್ ಅವರೇ ಒಂದ್ ನಿಮಿಷ ಇರಿ.
ಸಮರ್ಥನೆ ಯಾರು ಮಾಡ್ಕೊಂಡಿದ್ದಾರೆ?
ಯಾಕೆ ಅವ್ರಿಗೆ ನಿನ್ನೆ ಏನು ಹೇಳಿಕೆ ಕೊಟ್ಟರು ಸರ್ ಅವರು?
ಅವ್ರು ಹೇಳಿದ್ರ?
ಹೇಳಿದ್ರಲ್ಲ ಅವರು, ಏ ನಡಿಯೋ, ಯಾರು ಹೇಳಿದಾರೆ ನಡಿಯೋ, ಯಾಕೆ
ಅವ್ರು ಹೌದು ಹೇಳಿದೀವಿ ನೀವು ನಡೀರೋ ಅಂತ ಹೇಳಿದ್ರ?
ಹೇಳಿ ಹೇಳಿಕೆ ಕೊಟ್ಟಿದ್ದಲ್ಲ ಯಾಕೆ?
ನಾವು ಹೇಳಿದೀವಿ ನೀವು ನಡೀರೋ ಅಂತ ಹೇಳಿದ್ರ?
ಅದೇ ಮಾದರಿಯಲ್ಲಿ ಹೇಳ್ದಂಗೆ, ಅದು ಅದೇ ಮಾದರಿಯಲ್ಲಿ ಹೇಳ್ದಂಗೆ, ಅದೇ
ಅದೇ ಮಾದರಿ ಅಲ್ಲ, ಆ ತರ
ಈಗ.
ಮಾದರಿಯಲ್ಲಿ ಹೇಳಿದ್ರೆ ಇನ್ ಯಾವ ತರ ಹೇಳ್ಬೇಕಾಗಿತ್ತು?
ಹೇಳಿದ್ರ, ಆ ತರ ಹೇಳಿದ್ರ ನೋಡಿ ಸರ್.
ಸಮರ್ಥನೆ ಮಾಡ್ಕೊಳ್ತೀನಿ ಯಾವ ತರ ಸರ್?